ಭೂಪಟದಲ್ಲಿ ಮಾಸದಂತ ಛಾಪು, ಭೋರ್ಗರೆಯುವ ರಭಸದ ಗ್ರಾಫು, ಆನೆ ಬರುತ್ತಿದೆ ಹೊಡಿರಲ ಕ್ಲಾಪು ಒಂದ್ಸಲ. Don't mess with him, ಇರಲಿ ಜಾಗ್ರತೆ. Don't mess with him, ಇವನು ದಂತಕಥೆ. ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವಾ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲಿ ಕರುಣೆ ತುಂಬಿದ ನಾಡಿನಲಿ ದಿನವೂ ಕ್ಷಣವೂ ರಣಕನಿಗಳಿಲ್ಲಿ ಜನನ. ಮೀಸೆ ತಿರುವದೆ ಪೊಗರುವುದು ಮಿಡಿ, ಅಹಂಕಾರ ಅನ್ನುವುದ ಮೊದಲು ಹೊರಗಿಡಿ. ಕಾಲು ಕೆರೆದರೆ ಎಲುಬು ಪುಡಿ ಪುಡಿ, ಚಾರ್ಜು ಮಾಡೋ ಪವರಿದೆ ಇವನು ಎವರಡಿ. ಧೂಮಕೇತು ನಾನು ದಮ್ಮಿದ್ದರೆ ತಡಿ, ಬಾ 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 ನಾ ರೆಡಿ.
ಖಂಡಿತವಾಗ್ಲೂ ಕೂಡ dharshan ಅವರ ಒಂದು ಸಿನಿಮಾಗೆ, ಅದರಲ್ಲೂ dharshan ಅವ್ರಿಗೆ ಸಾಂಗ್ ಆಡೋದು ಅಂತಂದರೆ ಹುಡುಗಾಟದ ಮಾತಲ್ಲ. ಯಾಕೆಂದರೆ ಅವ್ರಿಗೊಂದು ಮ್ಯೂಸಿಕ್ ಮಾಡಬೇಕು ಅಂದರೂ ಕೂಡ ಅದರದೇ ಆದ ಜವಾಬ್ದಾರಿ ಇರುತ್ತೆ. ಅವ್ರಿಗೆ ಸಾಂಗ್ ಆಡೋದು ಅಂತಂದರೆ ಅದಕ್ಕಿಂತ ಜವಾಬ್ದಾರಿ ಇರುತ್ತೆ. ಯಾಕೆಂದರೆ ಫ್ಯಾನ್ಸ್ ಫಸ್ಟ್ ಸಿನಿಮಾ ನೋಡೋಕ್ಕಿಂತ ಮುಂಚೆ ಸಾಂಗ್ಗಳನ್ನೇ ಕೇಳೋದು, ಸಾಂಗ್ನೇ ನೋಡೋದು.
ಸಾಂಗ್ಸ್
ಅಂಥ ಜವಾಬ್ದಾರಿ ನಿಮಗೆ ಕೊಟ್ಟಾಗ for the first time Darshan ಅವ್ರಿಗೆ ನೀನು ಆಡಪ್ಪ ಅಂತ ಆ ಥರ ಬಂದಂಥ ಮೊದಲನೇ ಸಾಂಗ್ ಯಾವುದು? ಅದನ್ನು ಕೇಳಿದ ತಕ್ಷಣ ನಿಮ್ಮಲ್ಲಿ ಆದ ಫೀಲಿಂಗ್ ಏನು ಮತ್ತು ಜವಾಬ್ದಾರಿ ಎಷ್ಟು ಜಾಸ್ತಿ ಆಯಿತು?
ಫಸ್ಟ್ ಸಾಂಗ್ ಅಂತ ಬಂದರೆ ಅದು ರಾಬರ್ಟ್, ಅರ್ಜುನ್ ಜನ್ಯ ಸರ್ದು. ಸೊ ಅದನ್ನು ನಾಲ್ಕು ಜನ ಹಾಡಿದ್ದೀವಿ. ಸೊ ಆವತ್ತು ರೆಕಾರ್ಡಿಂಗ್ ದಿವಸನೂ ಅಷ್ಟೇ, ತರುಣ್ ಸರ್ ಇದ್ದರು, ಅರ್ಜುನ್ ಸರ್ ಇದ್ದರು, ಎಲ್ಲರೂ ಹಾಡಬೇಕಾದ್ರೆ ಅದು ಆ ಸಾಂಗೇ ಜೋಶೇ ಬೇರೆ ಅದು. ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂದರೆ, ಆ್ಯಸ್ I said, ಅಂದರೆ dharshan ಸರ್ನ ನಾವು ಇದು dharshan ಸರ್ಗೋಸ್ಕರ ಹಾಡ್ತಾ ಇದೀವಿ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಂಡ್ರೇ ಸಾಕು, ಆ ಎನರ್ಜಿ ಹಾಗೆ ಫ್ಲೋ ಆಗ್ಬಿಡುತ್ತೆ. ಆ ಒಂದು ಅಡ್ರಿನಲಿನ್ ರಶ್ ಅಂತೀವಲ್ಲ, ಸೊ ಅದು ಡೈರೆಕ್ಟ್ ನಮಗೆ ನಾವು ಏನು ಮಾಡ್ಯುಲೇಟ್ ಮಾಡೋದೇ ಬೇಡ, ನಾವು ಸ್ಟ್ರೈಟ್ ಹಾಗೆ ಇಮ್ಯಾಜಿನ್ ಮಾಡ್ಕೊಂಡು ಹಾಡಿದ್ರೆ ಸಾಕು ಅನ್ನೋ ಥರ ಇರುತ್ತೆ. ಸೊ ಆ ಥರ and so many factors include with that, because ಇವಾಗ ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಆ ಪವರ್ಫುಲ್ ಲಿರಿಕ್ಸು, ಆ ಪವರ್ಫುಲ್ ಮ್ಯೂಸಿಕ್ಕು, ಅದೊಂಥರ ಹೆವಿ ಜೋಶ್ ಕೊಟ್ಬಿಡುತ್ತೆ. ಆ ವೈಬ್ ಹೆಂಗಿರುತ್ತೆ ಅಂದರೆ ಸ್ಟುಡಿಯೋಲಿ ಒಂಥರ ಎಲ್ಲಿ ಇವಾಗ ಎನರ್ಜಿ ಫ್ಲೋ ಎಲ್ಲಿಂದ ಆಗ್ತಾರೆ ಅನ್ನೋದು ನಮಗೆ ಡೌಟ್ ಆಗ್ಬಿಡುತ್ತೆ, ಅಷ್ಟು ಎನರ್ಜೆಟಿಕ್ ಆಗಿರುತ್ತೆ. ಆ್ಯಂಡ್ ಅದೆಲ್ಲ ಒಂಥರ ಅವಿಸ್ಮರಣೀಯ, ನಭೂತೋ ನ ಭವಿಷ್ಯತಿ ಅನ್ನ ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ತಿರ್ಗಾ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಅದು ಚಾನ್ಸೇ ಇಲ್ಲ ಅದು. So it is just a one time experience and that will live forever.
ಖಂಡಿತ ಆ ಒಂದು ಎಕ್ಸ್ಪೀರಿಯನ್ಸ್ ಈಗ ನಮಗೂ ಕೂಡ ಮಾಡಿಸ್ತೀರಾ?
ಏ ಡೆಫಿನೆಟ್ಲಿ ಸರ್.
ಆ ಒಂದು ಲೈನ್ ಹೇಳಿ ಸಾಂಗ್.
ಮೀಸೆ ತಿರುವದೆ ಪೊಗರುವುದು ಮಿಡಿ, ಅಹಂಕಾರ ಅನ್ನುವುದ ಮೊದಲು ಹೊರಗಿಡಿ. ಕಾಲು ಕೆರೆದರೆ ಎಲುಬು ಪುಡಿ ಪುಡಿ, ಚಾರ್ಜು ಮಾಡೋ ಪವರಿದೆ ಇವನು ಎವರಡಿ. ಧೂಮಕೇತು ನಾನು ದಮ್ಮಿದ್ದರೆ ತಡಿ, ಬಾ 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 ನಾ ರೆಡಿ.
ನಿಜಕ್ಕೂ ಕೂಡ ಇವರು ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಕ್ಕೂ, ಇವ್ರನ್ನ ನಾವು ನೋಡಿದ್ದಕ್ಕೂ, ಇವರ ಒಂದು ಆ ಧ್ವನಿ ಕೇಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ. ನಿಜಕ್ಕೂ ಕೂಡ ಇಷ್ಟು ಒಂದು ಡಿಫ್ರೆನ್ಸೇಷನ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ನೀವು? ಯಾಕೆಂತಂದರೆ ನಿಮ್ಮನ್ನ ನೋಡಿರೋ ಒಂದು ಜಾನರೇ ಬೇರೆ, ಬಟ್ ಈಗ ನೀವು ಆಡ್ತಾ ಇರೋ ಒಂದು ಆ ಜಾನರೇ ಬೇರೆ, ಅದರಲ್ಲೂ ಕೂಡ ಇಷ್ಟು ರಫ್ ಆಗಿ ಆ ಒಂದು ಬೇಸಲ್ಲಿ. ಸೊ ಇದಕ್ಕೆ ಎಷ್ಟು ಪ್ರಾಕ್ಟೀಸ್ ಅನ್ನೋದು ಮಾಡ್ತೀರಾ?
ಅಂದರೆ ಇದಕ್ಕೆ ನನಗೆ ಹೆಲ್ಪ್ ಆಗಿದ್ದು, ಆ್ಯಸ್ I told you, ನಾನು ತಿರ್ಗಾ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿದೆ ಅನ್ನಲ್ಲ. So the old school way, ಇವಾಗ ಎಲ್ಲ ಸಿಂಗರ್ ಯಾವ ಥರ ಬರ್ತಾರೆ, ಫಸ್ಟು ಕೋರಸ್ ಹಾಡ್ತಾರೆ, ಟ್ರ್ಯಾಕ್ಸ್ ಹಾಡ್ತಾರೆ, ಅದಾದಮೇಲೆ ಫೈನಲ್ ಸಾಂಗ್ಸ್ ಹಾಡ್ತಾರೆ. ಸೊ ಆ ರೀತಿಯಲ್ಲಿ ಬಂದಾಗ ಸಾಕಷ್ಟು ನನಗೆ ಹೆಲ್ಪ್ ಮಾಡಿದ್ದು ನಾನು ಕೋರಸ್ ಹಾಡಿದ್ದು, ಆಮೇಲೆ ವೋಕಲ್ ಅರೇಂಜ್ಮೆಂಟ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಕೋರಸಲ್ಲಿ ಹಾಡಿದ್ಮೇಲೆ you get a knowledge of doing ಏನೋ ಇವಾಗ ಒಂದು ಸಿನಿಮಾಗೆ ಆರ್ ಆರ್ಗೆ ವೋಕಲ್ ಅರೇಂಜ್ಮೆಂಟ್ಸ್ ಮಾಡೋದು ಅಥವಾ ಸೊ ಆ ಥರದ್ರಲ್ಲಿ ಏನಾಯಿತು ಅಂದರೆ ಒಂದು ನೂರೈವತ್ತು ಸಿನಿಮಾಗೆ ಹಾಡಿದ್ದೀನಿ ನಾನು, ಆ ಥರ ಕೋರಸ್ಸು, ವೋಕಲ್ ಅರೇಂಜ್ಮೆಂಟ್ಸ್ ಎಲ್ಲ. ಸೊ ಆ ಅದು ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಟ್ರ್ಯಾಕ್ಸ್ ಹಾಡೋದು ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಸೊ that tracks ಹಾಡಬೇಕಾದ್ರೆ ಹೇಗೆ ಅಂದರೆ, ಅದು ಹೆಂಗೆ ಹೆಲ್ಪ್ ಆಗುತ್ತೆ ಅಂದರೆ ಎಲ್ಲ ಜಾನರ್ ಇರುತ್ತೆ. ಇವಾಗ ಒಂದು ಮೆಲೋಡಿ ಇರುತ್ತೆ, ಒಂದು ಬೀಟ್ ಅಪ್ಬೀಟ್ ಮ್ಯೂಸಿಕ್ ಇರುತ್ತೆ, ಒಂದು ರಫ್ ಸಾಂಗ್ ಇರುತ್ತೆ, ಈ ಥರ ರಾ ಸಾಂಗ್ಸ್ ಇರುತ್ತೆ. ಸೊ ಅದೆಲ್ಲ ಹಾಡಿದಾಗ ನಮ್ಮ ವಾಯ್ಸ್ ಅದೇ ಥರ ಮೌಲ್ಡ್ ಆಗೋಕ್ಕೆ ಶುರುವಾಗುತ್ತೆ. And then we'll get to know what our strength is. ಇವಾಗ ಎಲ್ಲ ಸಿಂಗರ್ಗೂ ಎಲ್ಲ ಥರ ಹಾಡೋಕ್ಕಾಗಲ್ಲ, ಅದು ಕೆಲವೊಬ್ಬರು ಬ್ಲೆಸ್ಡ್ ಎಸ್ ಪಿ ಸರ್ ಅಂಥವ್ರಿಗೆ ಮಾತ್ರ ಆಗೋದು. ಸೊ ನಮ್ಗೆ ನಮ್ಮ ಸ್ಟ್ರೆಂತ್ಸ್ ಗೊತ್ತಾಗುತ್ತೆ, ಓಕೆ ಈ ಸಾಂಗ್ ಆದರೆ ನಾನು ಹಾಡ್ಬೋದು, ಈ ಸಾಂಗ್ ನಾನು ಟ್ರೈ ಮಾಡ್ಬೋದು, ಆ ಥರದ್ದೆಲ್ಲ. ಹಾಗಾಗಿ ಅದರಿಂದ ಏನಾಯಿತು, ನನಗೆ ಎಲ್ಲ ಥರದ್ದು ಹಾಡೋದಕ್ಕೆ ವರ್ಸಟ್ಯಾಲಿಟಿ ತೋರಿಸೋದಕ್ಕೆ ಅದೊಂದು ನನಗೆ ಆಪರ್ಚುನಿಟಿ ಸಿಕ್ತು. ನಾನು ಅರ್ಜುನ್ ಸರ್ಗೆ ಫಸ್ಟ್ ಹಾಡಿದ್ದು ಮೆಲಡಿ ಸಾಂಗು, ಓ ಕ್ಷಣ ಕ್ಷಣ ಇಲ್ಲೇ ನಿಲ್ಲು, ಈ ಥರ ಸಾಂಗ್. ಬಟ್ ಅವ್ರದ್ದೇ ಮ್ಯೂಸಿಕ್ ಡೈರೆಕ್ಷನ್ ಈ ಸಾಂಗ್ ಹಾಡೋದಕ್ಕೂ, so it is a huge difference. So ಹಾಗಾಗಿ I mean that that help me a lot.
Yes, ಖಂಡಿತ. ಅದಾದ ನಂತರ ಕ್ರಾಂತಿಗೆ ಬರ್ತೀರಾ. ಸೊ ಕ್ರಾಂತಿಲಿ ಕೂಡ ಒಂದು ಪವರ್ಫುಲ್ ಸಾಂಗ್ನೇ ಆಡ್ತೀರಾ dharshan ಅವ್ರಿಗೋಸ್ಕರ. ಆ ಸಾಂಗಿನ ಒಂದು ಎಕ್ಸ್ಪೀರಿಯನ್ಸ್.
ಸೊ ಕ್ರಾಂತಿಯಲ್ಲಿ ಅದೇ ಎರಡು ಸಾಂಗ್ ಹಾಡಿದ್ದೀನಿ, ಧರಣಿ ಮಂಡಲ ಒಂದು ಸಾಂಗು ಮತ್ತು don't mess with him. ಎರಡೂ ಸಾಂಗು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು. Especially don't mess with him ಹೆಂಗೆ ಅಂದರೆ, ನಾ ಅದಕ್ಕೆ ಟ್ರ್ಯಾಕ್ ಹಾಡಿದ್ದೆ ಫಸ್ಟು ಕಂಪೋಸಿಂಗ್ ಸೆಷನಲ್ಲಿ. ಸೊ ಅದಾದಮೇಲೆ ಅಗೇನ್ ಅದರಲ್ಲಿ ಟಿಪ್ಪು ಸರು ಹಾಡಿದ್ದಾರೆ, ರಂಜಿತ್ ಅವ್ರು ಹಾಡಿದ್ದಾರೆ. ಸೊ ಅದ್ರ ಜೊತೆ ನಾನು ಹಾಡಿದ್ದೀನಿ. ಅದು ಒಂಥರ ಡಿಫ್ರೆಂಟ್ ಆಗಿತ್ತು. ಏನಕ್ಕೆ ಅಂದರೆ ಹರಿ ಸರ್ ಅವರು ಕಂಪೋಸ್ ಮಾಡಿದ ಶೈಲಿ, ಆ ಲಿರಿಕ್ಕು, ಅದು ಒಂಥರ it was so energetic. So ಈ ಗ್ರ್ಯಾಂಡೋರ್ ಅಂತಾರಲ್ಲ, ಸಾರಿ, ಆ ಥರ ಒಂದು dharshan ಸರ್ಗೆ ಅವರ ಹೆಸರಿಗೆ ಯಾವ ಥರ ಒಂದು ಟೈಟಲ್ ಟ್ರ್ಯಾಕ್ ಬೇಕೋ ಆ ಥರ ಇತ್ತು ಅದು. So as I told you, ಆ ಪವರ್ ಪವರ್ ಅನ್ನೋದು ಆ ಮ್ಯೂಸಿಕಲ್ಲೇ ಇರುತ್ತೆ. ಇವಾಗ ಹರಿ ಸರ್ ಮ್ಯೂಸಿಕ್ ಕೇಳಿದ ತಕ್ಷಣವೇ ನಮಗೆ ಗೊತ್ತಾಗತ್ತೆ, ಓಕೆ ಇದು ಗುರು ಇಷ್ಟು ಮಾಸ್ ಆಗಬೇಕು ಇದಕ್ಕೆ ಅಂತ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ then ಅದಕ್ಕೆ ತಕ್ಕಂತೆ ಚೇತನ್ ಅವರ ಲಿರಿಕ್ಸ್, ಸೊ ಅವ್ರದ್ದು lyrics again he is also master of lyrics. So ಅವ್ರದ್ದು ನಾವು ಹೇಳೋದೇ ಬೇಕಾಗಿಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಆ್ಯಂಡ್ ಅದನ್ನು ಹಾಡಬೇಕಂದ್ರೇ ನಮಗೆ ಮಜಾ, ಅದನ್ನು ಹಾಡಬೇಕಂದ್ರೇ we are blessed ಅಂತ ಅನಿಸುತ್ತೆ. ಸೊ ಅದು ಅಷ್ಟೇ, ರಿಲೀಸ್ಗಿಂತ ಒಂದು ಒನ್ ವಾರದ ಮುಂಚೆ we again re recorded the song. ಆವಾಗ ಎಲ್ಲ ಸ್ಟುಡಿಯೋಲಿ again that that energy, that power is unmatchable. <laughs>
Okay, ನಾ ನಿಮ್ಮನ್ನು ಕೂರಿಸ್ಕೊಂಡು ಆ್ಯಕ್ಟ್ ಮಾಡಿ ತೋರಿಸಿ ಅನ್ನೋದಕ್ಕಿಂತ ಈಗ ನೀವು ಹಾಡಿರೋ ಹಾಡನ್ನ ಮತ್ತೆ ನಮ್ಗೆ ಹಾಡು ಕೇಳಿಸಿ ಅನ್ನೋದೇ ಒಂದು ಖುಷಿ ಆಗ್ತಾ ಇದೆ ನಮಗೆ ಈಗ. ಯಾಕೆಂತಂದರೆ ಕ್ರಾಂತಿ ಸಿನಿಮಾದ ಸಾಂಗು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಆ ಹಾಡನ್ನ ನಿಮ್ಮ ಬಾಯಲ್ಲಿ ಲೈವಲ್ಲಿ ಕೇಳಬೇಕು ಅಂತ ನಮ್ಮ ಜನಕ್ಕೂ ಕೂಡ, ಅದರಲ್ಲೂ ನನಗೂ ಕೂಡ ಆಸೆ. ಯಾಕೆಂದರೆ ಇಷ್ಟು ಹತ್ತಿರದಲ್ಲಿ ಕೇಳಿಸ್ಕೊಳ್ಳೋ ಬಗ್ಗೆ ಯಾರಿಗೂ ಸಿಗುತ್ತೆ dharshan ಅವ್ರಿಗೆ ಹಾಡಿರೋ ಸಿಂಗರ್ ಬಾಯಿಂದ.
Sure sure. ಭೂಪಟದಲ್ಲಿ ಮಾಸದಂತ ಛಾಪು, ಭೋರ್ಗರೆಯುವ ರಭಸದ ಗ್ರಾಫು, ಆನೆ ಬರುತ್ತಿದೆ ಹೊಡಿರಲ ಕ್ಲಾಪು ಒಂದ್ಸಲ. Don't mess with him, ಇರಲಿ ಜಾಗ್ರತೆ, don't mess with him, ಇವನು ದಂತಕಥೆ.
ಅದ್ಭುತ ನಿಜಕ್ಕೂ ಕೂಡ. ಧರಣಿ ಮಂಡಲ
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವಾ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ, ಕಪಟ ಇಲ್ಲದ ಊರಿನಲ್ಲಿ ಕರುಣೆ ತುಂಬಿದ ನಾಡಿನಲ್ಲಿ ದಿನವೂ ಕ್ಷಣವೂ ರಣಕನಿಗಳಿಲ್ಲಿ ಜನನ.
ಅದ್ಭುತ. ಈಗ ಕಾಟೇರಕ್ಕೂ ಬೇರೆ ಕಾಲಿಟ್ಟಿದ್ದೀರಾ, ಇವ್ರದ್ದು ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರೆ ಅಲ್ಲಿ ಇಷ್ಟು ಒಂದಕ್ಕಿನ್ನ ಒಂದು ಅದ್ಭುತ. ನಿಜಕ್ಕೂ ಕೂಡ ತುಂಬಾ ಖುಷಿ. ಯಾಕೆಂತಂದರೆ ಒಬ್ಬ ಬಾಲ ಕಲಾವಿದನಾಗಿ ಬಂದಿದ್ದು, ಬಟ್ ಅದಕ್ಕಿಂತ ಹಿಂದೆ ಅವರು ಸಿಂಗರಾಗೇ ಬಂದಿದ್ದು, ಬಟ್ ಅವರ ಹಣೆ ಬರದಲ್ಲಿ ಅವರ ಮುಖ ಪರಿಚಯ ಮೊದಲು ಆಗಬೇಕಾಗಿತ್ತು ಕಂಠಕ್ಕಿನ್ನ. ಅದನ್ನು ದೇವರು ಮಾಡಿಸ್ಕೊಟ್ಟ ನಂತರ ಮತ್ತೆ ಅವರ ಆಸೆನ ಕೈ ಬಿಡದೇನೆ ಈಗ ಅದರಲ್ಲೂ ಕೂಡ ನಂಬರ್ ಒನ್ ಸ್ಟಾರ್ ಅಂತಲೇ ಹೇಳ್ಬೋದು dharshan ಅವ್ರಿಗೆ ಆಡೋ ಒಂದು ಮುಖಾಂತರ ಮತ್ತೆ ಅವರು ಕನ್ನಡ ಇಂಡಸ್ಟ್ರಿನ ಅವರ ಒಂದು ಏನಂತಾರೆ ಹಿಡಿತಕ್ಕೆ ತಗೊತಾ ಇದ್ದಾರೆ ಅಂತ ಎಲ್ಲರೂ ಕೂಡ ತಪ್ಪಾಗಲ್ಲ, ತಗೊಳ್ಳಿ ಆದಷ್ಟು ಬೇಗ. ಕಾಟೇರದಲ್ಲಿ ನಿಮ್ಮ ಒಂದು ಕರಾಮತ್ತು ಏನು?
ನನ್ನದ ಕರ ನನ್ನ ಕರಾಮತ್ ಅನ್ನೋದಕ್ಕಿಂತ ಅದು again as I told you, Harikrishna sir, he is the main reason. ಅವರ ಅವ್ರ ಮ್ಯೂಸಿಕ್ ಆ್ಯಂಡ್ ಅವ್ರ ಜಡ್ಜ್ಮೆಂಟ್ ಇದೆಯಲ್ಲ, ಲೈಕ್ ಇವ್ರು ಈ ಸಾಂಗ್ ಹಾಡಿದ್ರೆ ಇದಕ್ಕೆ ಪರ್ಫೆಕ್ಟ್ ಸೆಟ್ ಆಗ್ತಾರೆ, ಸೂಟ್ ಆಗ್ತಾರೆ ಅನ್ನೋದು, that is ಒಂಥರ ಅಲ್ಟಿಮೇಟ್ ಅವ್ರದ್ದು. Again as I told you, really grateful to Harikrishna sir.
ಅವರ ಮ್ಯೂಸಿಕ್ಕು ಇದು ಅಗೇನ್ ತುಂಬ ಡಿಫ್ರೆಂಟ್ ಆಗಿತ್ತು, because ಕ್ರಾಂತಿಯಲ್ಲಿ ಹಾಡಿದ್ದು it was a stylish song. Like ಅವರ entry was real stylish because ಅವರು ಫಾರಿನಿಂದ ಬರ್ತಾರೆ. ಆ್ಯಂಡ್ ಆ ಥರ ನಾವು ಒಂದು ಮಾಡಲ್ ಇವಾಗ don't mess with him, ಇರಲಿ ಜಾಗ್ರತೆ, ಆ ಥರ ಹಾಡಬೇಕಾಯ್ತು. ಇದರಲ್ಲಿ ನಾವು ಬೆವರು ಹನಿಲಿ ಬೆಳೆದ ಬಂಡೆಗಲ್, ಅದನ್ನು ಬೆವರು ಹನಿಲಿ ಬೆಳೆದ ಆ ಥರ ಹಾಡೋಕ್ಕಾಗಲ್ಲ. ಸೊ ಅಂದರೆ this was a different look. ಈ track was completely different. So again ಅದಕ್ಕೆ ಆ್ಯಡ್ ಆನ್ is Puneeth ಆರ್ಯ ಅವರ ಲಿರಿಕ್ಸು. ನನಗೆ ಈ ಸಾಂಗ್ ಸಿಕ್ಕಿದ್ದು ನನ್ನ ಪುಣ್ಯ. ಯಾಕಂದರೆ ಅನ್ನದಾತರ ಬಗ್ಗೆ ಹಾಡು ಹಾಡೋದು ಅದು ಏಳೇಳು ಜನ್ಮದ ಪುಣ್ಯ. ಯಾಕಂದರೆ ಅವರಿಂದನೇ ನಾವಿರೋದು. ಸೊ ಅವ್ರಿಗೋಸ್ಕರ ಅವ್ರನ್ನ ಈ ಹಾಡಿನ ಮೂಲಕ ನಾನು ಖುಷಿ ಪಡಿಸ್ಬೋದು ಅಂದರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ. So that was a wonderful experience. And ನನ್ನ ಜೊತೆ ನಮ್ಮ ಬ್ಯಾಚ್, ನಮ್ಮ ಬಾಯ್ಸ್ ಮದ್ವೇಶ್ ಅಂತ, ಅಭಿಷೇಕ್, ಆಮೇಲೆ ವಿಶಾಖ್ ಅಂತ ಇವರು ಹಾಡಿದ್ದಾರೆ. ಸೊ ನಾವೆಲ್ಲ ಒಂಥರ ಫ್ಯಾಮ್ಲಿ ಥರ. We always you know sing together, be together. And ಅವರನ್ನು ಈ ಸಾಂಗಲ್ಲಿ ಅವ್ರ ವಾಯ್ಸಸ್ಸು ಕೇಳೋಕ್ಕೆ ಇನ್ನೂ ಇನ್ನಷ್ಟು ಖುಷಿ, ಇನ್ನಷ್ಟು ಖುಷಿ.
ನಿಮ್ಮ ಈ ಒಂದು ಸಾಂಗ್ನ ಕೇಳ್ಬಿಟ್ಟು dharshan ಅವರು ಎಷ್ಟು ಶಾಕ್ ಆದರು ಅಂತಂದರೆ, ಅವರು ನಿಮ್ಮನ್ನ ಖಂಡಿತವಾಗ್ಲೂ ನೋಡಿರ್ತಾರೆ, ಚೈಲ್ಡ್ ಆರ್ಟಿಸ್ಟಾಗಿ ನೋಡಿರ್ತಾರೆ. ಸೊ ಅದು ನೋಡಿದ ನಂತರ ಇವರು ಈಗ ನಮ್ಮ ಸಿನಿಮಾಗೆ ಈ ಸಾಂಗ್ನ ಹಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾದ ತಕ್ಷಣ ಅವರು ನಿಮಗೆ ಏನು ಹೇಳಿದ್ರು?
ಇಲ್ಲ, ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ dharshan ಸರ್ನ ಇವಾಗ ಇನ್ನೂ ಮೀಟ್ ಮಾಡೋಕ್ಕೆ ಆಗಿಲ್ಲ. ನಾವು ಆಡಿಯೋ ಲಾಂಚ್ಗೂ ಹೋಗೋಕ್ಕೆ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ಆ್ಯಕ್ಚುಲಿ ನನಗೆ ಹರಿಕೃಷ್ಣ ಸರ್ ಹೇಳಿದ್ದು ಅಂದರೆ ಅವ್ರು ತುಂಬ ಮೆಚ್ಕೊಂಬಿಟ್ರು, ಎಲ್ಲಿ ಸಿಂಗರ್ಸು ಅಂತ ಎಲ್ಲ ಕೇಳಿದ್ರಂತೆ. ಸೊ ಹಾಗಾಗಿ ಅವರಷ್ಟು ಮೆಚ್ಚುಗೆ ಕೊಟ್ಟಿದ್ದು, ಅವರಷ್ಟು ಪ್ರೀತಿ ಕೊಟ್ಟಿದ್ದು through Hari sir, it is a great treat for me.
Okay, ಹಾಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಆ್ಯಕ್ಟರ್ ಜೊತೆಗೆ ಸಿಂಗರ್ ಕೂಡ ಅವರು. ಅವರ ಸಿನಿಮಾದಲ್ಲಿ ಒಂದು ಸಾಂಗ್ ಅಂತೂ ಅವ್ರು ಆಡ್ಕೋತಾ ಇದ್ರು. ಬಟ್ ಒಬ್ಬ ಸಿಂಗರ್ ಆಗಿ ನೀವು ಇವತ್ತಿನ ದಿನ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತೀರಾ? ಯಾಕೆಂತಂದರೆ ಈಗ dharshan ಅವ್ರಿಗೆ ಸಾಂಗ್ಗಳನ್ನ ಆಡ್ತಾ ಇದ್ದೀರಾ, ಮುಂದೊಂದು ದಿನ ಅಕಸ್ಮಾತ್ ಅವ್ರು ಇದ್ದಿದ್ದಿದ್ರೆ ಖಂಡಿತವಾಗ್ಲೂ ಪುನೀತ್ ಅವ್ರ ಸಿನಿಮಾಗೆ ಅಷ್ಟೇ ಪವರ್ಫುಲ್ ಸಾಂಗ್ ಆಡೋ ಚಾನ್ಸ್ ಅಂತೂ ಸಿಕ್ತಿತ್ತು. ಬಟ್ ಅವ್ರಿಗೆ ನಿಮ್ಮ ಒಂದು ಧ್ವನಿ ಈಗ ಬೇಕು ಅಂದರೂ ಕೂಡ ಕೊಡೋಕ್ಕಾಗಲ್ಲ. ಇದನ್ನು ಎಷ್ಟು ಮಿಸ್ ಮಾಡ್ಕೋತೀರಾ ಒಬ್ಬ ಸಿಂಗರ್ ಆಗಿ?
ಇಲ್ಲ, ಅದು ಡೆಫಿನೆಟ್ಲಿ ಡೆಫಿನೆಟ್ಲಿ ತುಂಬ ಮಿಸ್ ಮಾಡ್ಕೋತೀನಿ. ಯಾಕಂದರೆ ಆಬ್ವಿಯಸ್ಲಿ ಒಂದು ಸಿಂಗರ್ಗೆ ಡೆಫಿನೆಟ್ಲಿ ಅದೊಂದು ಡ್ರೀಮ್ ಇರುತ್ತೆ, ಎಲ್ಲ ಸ್ಟಾರ್ಸ್ಗೂ ನನ್ನ ನಂದೊಂದು ವಾಯ್ಸ್ ಇರಬೇಕು, ನಾನೊಂದು ಸಾಂಗ್ ಹಾಡಿರಬೇಕು ಅಂತ. ಬಟ್ ಅದು ಅಗೇನ್ ಮಿಸ್ ಮಾಡ್ಕೊಂಡ್ವಿ, ಏನು ಮಾಡೋಕ್ಕಾಗಲ್ಲ. ಬಟ್ ಒಂದು ಖುಷಿ ಏನು ಅಂದರೆ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಒಂದು ಖುಷಿ. ಇನ್ನೊಂದು ಖುಷಿ ಏನು ಅಂದರೆ ನಾನು ಅವರ ಹಾಡೋದನ್ನು ನಾನು ರೆಕಾರ್ಡ್ ಮಾಡಿದ್ದೆ. ಸೊ ಹಾಗಾಗಿ ಅದು ಒಂದು ಬಹಳ ಅದ್ಭುತವಾದ ಖುಷಿಕರವಾದ ಸಂಗತಿ. ಯಾಕೆಂದರೆ he was a wonderful singer.
ಒಬ್ಬ ಪ್ರೊಫೆಷ್ನಲ್ ಸಿಂಗರ್ ಎಷ್ಟು ಚೆನ್ನಾಗಿ ಹಾಡ್ತಾರೋ ಅದೇ ರೀತಿ ಅವರು ಅಷ್ಟು ಚೆನ್ನಾಗಿ ಹಾಡ್ತಾಯಿದ್ರು. ಸೊ ಅದು ಇನ್ನೂ ಖುಷಿ. ಆ್ಯಂಡ್ ಅವ್ರಿಗೆ ಎಷ್ಟು ಇವಾಗ ಸರ್ ಇದೊಂದು ಒನ್ ಮೋರ್ ಟೇಕ್ ಹೋಗ್ಬೋದಾ, ಏ ಡೆಫಿನೆಟ್ಲಿ ಮಾ ಹಾಡ್ತೀನಿ ಅಂತ. ಅವ್ರಿಗೆ ಹಾಡೋದು ಅಂದರೆ ಒಂಥರ it was so overwhelming for him, so so joyous for him.